ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪ್ರಿಯರೇ, ದೇವರ ವಾಕ್ಯವನ್ನು ಆಲಿಸಿಕೊಂಡು ಈ ದಿನದ ಪ್ರಾರ್ಥನೆಯನ್ನು ನಾವು ಆರಂಭ ಮಾಡೋಣ. ಜ್ಞಾನೋಕ್ತಿ ಪುಸ್ತಕಗಳು 18ನೇ ಅಧ್ಯಾಯ ವಾಕ್ಯ 17. ಮೊದಲು ವಾದಿಸುವವನು ನ್ಯಾಯವಾದಿಯೆಂದೇ ತೋರುವನು, ಅವನ ಬಂಡವಾಳ ಗೊತ್ತಾಗುವುದು ಪ್ರತಿವಾದಿ ಎದ್ದ ಮೇಲೆ. ಮೊದಲು ವಾದಿಸುವವನು ನ್ಯಾಯವಾದಿಯೆಂದೇ ತೋರುವನು, ಅವನ ಬಂಡವಾಳ ಗೊತ್ತಾಗುವುದು ಪ್ರತಿವಾದಿ ಎದ್ದ ಮೇಲೆ. ದೇವರ ವಾಕ್ಯವಿದು, ದೇವರಿಗೆ ಕೃತಜ್ಞತೆ ಸಲ್ಲಲಿ. ಎಷ್ಟೊಂದು ಅರ್ಥಪೂರ್ಣವಾದ ಇನ್ನೊಂದು ಮಾತು, ಮುತ್ತು ರತ್ನಗಳ ಹಾಗೆ ಪವಿತ್ರ ಬೈಬಲ್ನಲ್ಲಿ ಈ ಅರ್ಥಪೂರ್ಣವಾದಂಥ ಮಾತುಗಳಿವೆ. ಎಷ್ಟು ನಾವು ಹುಡುಕುತ್ತೇವೆ ಅಷ್ಟು ಮುತ್ತು ರತ್ನಗಳು, ಬೆಲೆ ಬಾಳುವಂಥ ದೇವರ ಮಾತುಗಳು ನಮಗೆ ಸಿಗುತ್ತವೆ. ಸಾಮಾನ್ಯವಾಗಿ ಇದು ಹೀಗೆ ನಡೆಯಿತು. ಯಾರೊಬ್ಬರು ಒಂದು ದೂರನ್ನು ತಗೊಂಡು ಬರ್ತಾರೆ, ನಾವು ಕೇಳಿದ ತಕ್ಷಣ ಕರಗಿ ಹೋಗ್ತೇವೆ ಅಂತ ಹೇಳಿದರೆ ಇನ್ನೊಬ್ಬರನ್ನು ನಾವು ಕೇಳಲಿಲ್ಲ. ಅದಕ್ಕಾಗಿ ಮೊದಲು ಬಂದವರು ತಮ್ಮ ವಾದವನ್ನು ಮಂಡಿಸ್ತಾರೆ, ಇಂಥ ಇಂಥ ಅನ್ಯಾಯವಾಗಿದೆ ಅಂತ ಹೇಳಿಕೊಂಡು ನಾವು ತಕ್ಷಣಕ್ಕೆ ಕರಗಿ ಬಿಡುತ್ತೇವೆ. ಆದರೆ ನಾವು ಸರಿಯಾದ ನಿರ್ಧಾರವನ್ನು ಮಾಡಬೇಕಿದ್ರೆ ಎಷ್ಟೇ ಅನ್ಯಾಯ ಇವರಿಗೆ ಆಗಿರಬಹುದು, ಆದರೆ ನಾವು ಇನ್ನೊಬ್ಬರನ್ನು ಕೇಳಬೇಕು, ಆಲಿಸಬೇಕಾಗ್ತದೆ. ಆಗ ಸರಿಯಾದ ನಿರ್ಧಾರ ತಗೊಳ್ಳಿಕ್ಕೆ ನಮಗೆ ಉಪಕಾರ ಆಗ್ತದೆ. ಕೆಲವರಂತೂ ಇರ್ತಾರೆ, ಯಾರಾದರೂ ಬಂದು ಏನಾದರೂ ಒಂದು ದೂರು ಕೊಟ್ಟರೆ ಸಾಕು, ಮತ್ತೆ ಇನ್ನೊಬ್ಬರು ಬಂದು ಎಷ್ಟೇ ವಿವರಿಸಿದರೂ ಕೂಡ ಅದು ಸ್ವೀಕಾರವೇ ಅಲ್ಲ. ಯಾಕಂತ ಹೇಳಿದ್ರೆ ಮೊದಲು ಬಂದು ಹೇಳಿದವರು ಅದೇ ಕೊನೆ. ಇದರಿಂದ ತಪ್ಪು ನಿರ್ಧಾರಗಳಾಗ್ತವೆ ಕೆಲವೊಂದು ಬಾರಿ, ಹಲವು ಬಾರಿ ಆಗ್ತವೆ, ಕೆಲವು ಬಾರಿ ಮಾತ್ರ ಅಲ್ಲ.
ಇತ್ತೀಚೆಗೆ ನನ್ನಲ್ಲಿಬ್ಬರು ವ್ಯಕ್ತಿ ಬಂದರು. ಅವರು ದೂರದ ರಾಜ್ಯದಿಂದ ನಮ್ಮ ರಾಜ್ಯಕ್ಕೆ ಅಥವಾ ನಮ್ಮ ಊರಿಗೆ ಕೆಲಸಕ್ಕೆ ಬಂದಿದ್ದಾರೆ. ನಾನೇನು ದೇವಾಲಯಕ್ಕೆ ಹೋಗ್ತಾ ಇದ್ದೆ, ನಮ್ಮ ಕಚೇರಿಯ ಸಿಬ್ಬಂದಿ ಹೇಳಿದರು ಯಾರೊಬ್ಬರು ಭೇಟಿ ಮಾಡಲಿಕ್ಕೆ ಬಂದಿದ್ದಾರೆ ಅಂತ ಹೇಳಿಕೊಂಡು. ನಾನು ಹೀಗೆ ಯೋಚನೆ ಮಾಡಿದೆ, ದೇವಾಲಯಕ್ಕೆ ಹೋಗಿ ಪ್ರಾರ್ಥಿಸಬೇಕು, ಅದಕ್ಕಾಗಿ ನಾನು ಬಂದಿದ್ದೇನೆ. ಆದರೆ ಇನ್ನೊಬ್ಬರು ಏನೋ ಮಾತನಾಡಲಿಕ್ಕೆ ಬಂದಿದ್ದಾರೆ, ಸಮಸ್ಯೆಯಲ್ಲಿದ್ದಾರೆ, ಅದಕ್ಕಾಗಿ ಅವರನ್ನು ಆಲಿಸಿಕೊಳ್ಳುವ ಅಂತ ಬಂದೆ ನಾನು. ಬಂದವರೇ ಅವರೇನು ಮಾಡ್ತಾರೆ ಅಂತ ಹೇಳಿದರೆ ಅಳ್ಲಿಕ್ಕೆ ಶುರು ಮಾಡಿದರು. ಮತ್ತೆ ಅವರ ಸಮಸ್ಯೆಗಳನ್ನು ತೋಡಿಕೊಂಡರು. ದೂರದಿಂದ ಬಂದಿದ್ದಾರೆ, ಅವರು ಕೆಲಸ ಮಾಡ್ತಾರೆ ಒಂದು ಮನೆಯಲ್ಲಿ, ಅವರಿಗೆ ಸಂಬಳ ನೀಡಲಿಲ್ಲ, ಅವರ ಸಂಬಂಧಿಕರೊಬ್ಬರು ಆಸ್ಪತ್ರೆಯಲ್ಲಿದ್ದಾರೆ, ಮತ್ತೆ ಅವರಿಗೆ ಕೋರ್ಟಿನಲ್ಲಿ ವ್ಯಾಜ್ಯ ಉಂಟು, ಅನ್ಯಾಯ ಆಗಿದೆ ಇತರರಿಂದ, ಅದಕ್ಕಾಗಿ ಈ ಒಂದು ವ್ಯಾಜ್ಯ ಉಂಟು. ಅದೇ ಸಮಯದಲ್ಲಿ ಸಂಬಂಧಿಕರೊಬ್ಬರು ಆಸ್ಪತ್ರೆಯಲ್ಲಿದ್ದಾರೆ, ಹಣದ ಅಗತ್ಯ ಉಂಟು. ಯಾರ ಮನೆಯಲ್ಲಿ ಅವರು ಕೆಲಸ ಮಾಡ್ತಿದ್ದಾರೋ ಅವರ ಹತ್ರ ಅವರು ಹಣವನ್ನು ಕೇಳಿದರು. ಹಣ ಕೊಡುವಂಥ ಆ ತಾರೀಕು ಮಾತ್ರ ಮಾರನೇ ದಿನತ್ತು. ಆ ಮನೆಯೊಡತಿ ಹೇಳಿದರು, ನಿನ್ನ ಸಂಬಳ ಕೊಡ್ತೇನೆ, ನಾಳೆ ಕೊಡ್ತೇನೆ ಅಂತ ಹೇಳಿಕೊಂಡ್ರು. ಆದರೆ ಕೆಲಸ ಮಾಡುವವರು ಹೇಳಿದರು, ನನಗೆ ಇವತ್ತೇ ಅಗತ್ಯ ಉಂಟು, ಯಾಕಂತ ಹೇಳಿದರೆ ನನ್ನ ಸಂಬಂಧಿಕರು ಆಸ್ಪತ್ರೆಯಲ್ಲಿದ್ದಾರೆ, ಅವರಿಗೆ ಚಿಕಿತ್ಸೆ ಆಗಬೇಕು, ಶಸ್ತ್ರಚಿಕಿತ್ಸೆ, ಅದಕ್ಕಾಗಿ ಹಣ ಇವತ್ತೇ ಬೇಕು, ನಾನು ಕಳಿಸಬೇಕು ಅಂತ ಹೇಳಿ. ಅಲ್ಲ, ನಿನಗೆ ಕೊಡ್ತೇನೆ, ನಾಳೆ ಕೊಡ್ತೇನೆ ಅಂತ ಹೇಳಿಕೊಂಡು. ಅದಕ್ಕೆ ಇವರು ಹೇಳಿದರು, ಅಷ್ಟೇನಾದರೂ ನಿಮಗೆ ಸಮಸ್ಯೆ ಇದ್ದರೆ ಈ ಒಂದು ದಿವಸದ ಸಂಬಳವನ್ನು ಕಡಿತ ಮಾಡಿ ಇವತ್ತಿನ ತನಕದ ಈ ಸಂಬಳವನ್ನು ನನಗೆ ಕೊಡಿರಿ, ಅರ್ಜೆಂಟಾಗಿ ನಾನು ಕಳಿಸಬೇಕು ಅಂತ ಹೇಳಿಕೊಂಡು. ನನಗೆ ಕೊಡಲಿಲ್ಲ ಅವರು ಅಂತ ಹೇಳಿದರು. ಇಲ್ಲಿ ಹೇಗೆ ಬಂದಿರಿ ಅಂತ ಕೇಳಿದೆ ನಾನು. ನಾನು ಈ ಪೊಲೀಸ್ ಠಾಣೆಗೆ ದೂರು ಕೊಡಲಿಕ್ಕೆ ಹೋಗುವವಳು, ಅದರ ದಾರಿಯಲ್ಲಿ ಒಬ್ಬರು ನನಗೆ ಈ ಒಂದು ಸೂಚನೆಯನ್ನು ಕೊಟ್ಟರು, ಪೊಲೀಸ್ ಠಾಣೆಗೆ ಹೋಗುವುದಕ್ಕಿಂತ ಮುಂಚೆ ಒಂದು ಗುರುಗಳ ಹತ್ರ ಹೋಗಿ ಮಾತನಾಡಿ ಅಂತ ಹೇಳಿಕೊ, ಹಾಗೆ ಬಂದೆ ಅಂತ ಹೇಳಿದರು. ನೀವು ಅಷ್ಟು ದೂರದಿಂದ ಇಲ್ಲಿ ತನಕ ಹೇಗೆ ಬಂದಿರಿ, ಆ ರಾಜ್ಯದಿಂದ ಇಲ್ಲಿ ತನಕ ಹೇಗೆ ಬಂದಿರಿ, ಯಾರ ಮುಖಾಂತರ ಬಂದಿರಿ ಅಂತ ಕೇಳಿದೆ. ಅವರು ಒಬ್ಬ ವ್ಯಕ್ತಿಯ ಗುರುಗಳ ಹೆಸರು ಬರುವುದಿಲ್ಲ, ಆದರೆ ಅವರು ಒಂದು ಪರಿಚಯ ಪರೋಕ್ಷವಾಗಿ ಕೊಟ್ಟರು.
ನಾನು ತಕ್ಷಣಕ್ಕೆ ಆ ಗುರುಗಳಿಗೆ ಒಂದು ಸಂದೇಶವನ್ನು ಕಳುಹಿಸಿದೆ. ಇಂಥ ಇಂಥ ವ್ಯಕ್ತಿ ನಿಮ್ಮ ಮುಖಾಂತರ ಬಂದಿದ್ದಾರೆ, ಆದರೆ ಅವರು ತುಂಬ ಸಂಕಷ್ಟದಲ್ಲಿದ್ದಾರೆ, ಸಮಸ್ಯೆಯಲ್ಲಿದ್ದಾರೆ, ಅವರಿಗೊಂದು ಈ ಪರಿಹಾರ ಸಿಗುವಂತೆ ನೋಡಿ ಅಂತ ಹೇಳಿಕೊಂಡು. ಹಾಗೆ ಮಾತನಾಡುತ್ತಿರುವಾಗ ನನ್ನ ಹತ್ರ ಬಂದಂಥ ಈ ವ್ಯಕ್ತಿ ಕೆಲಸದಾಕೆ ಅವರು ಹೇಳಿದರು ಏನಂತ ಹೇಳಿದರೆ, ಅದೇ ದಿವಸ ಸಾಯಂಕಾಲಕ್ಕೆ ಆ ದೂರದ ರಾಜ್ಯದಿಂದ, ಅವರ ರಾಜ್ಯದಿಂದ ಕೋರ್ಟಿನ ಮುಖಾಂತರ ಜನ ಬರ್ತಾರೆ, ಅವರನ್ನು ಕರ್ಕೊಂಡು ಹೋಗಲಿಕ್ಕೆ ಅಂತ ಹೇಳಿಕೊಂಡು. ಯಾಕಂತ ಹೇಳಿದ್ರೆ ಅವರು ಕೋರ್ಟಿಗೆ ಹಾಜರಾಗಬೇಕು ಕೇಸಿನ ನಿಮಿತ್ತ. ನಾನು ಹೇಳಿದೆ, ನೋಡಿ, ನೀವು ನಿಮ್ಮ ಮನೆಯಲ್ಲಿ ನೆರೆಯವರ ಹತ್ರ ಯಾರ ಹತ್ರ ಅದು ಕೂಡ ಒಂದು ದಿವಸಕ್ಕೆ ಬೇಕಾದಷ್ಟು ಹಣವನ್ನು ಏನಾದರೂ ವ್ಯವಸ್ಥೆ ಮಾಡಲಿಕ್ಕೆ ಹೇಳಿ, ಹೇಗೂ ಆದರೂ ನಿಮ್ಮ ಒಡತಿ ನಾಳೆಗೆ ಹಣ ಕೊಡ್ತಾರಲ್ಲ ನಿಮಗೆ ಅಂತ ಹೇಳಿದೆ. ಅದಕ್ಕೆ ಅವರು ಹೇಳಿದರು, ಇಲ್ಲ, ಅವರು ಇವತ್ತೇ ಬರ್ತಾರೆ, ನನಗೆ ಹಣ ಇವತ್ತೇ ಬೇಕು, ನಾನು ಕೊಂಡೋಗ್ಬೇಕು ಹಣ, ಕನಿಷ್ಠ ಪಕ್ಷ ಈ ಟ್ರಾನ್ಸ್ಫರ್ ಮಾಡಲಿಕ್ಕೆ ಆಗದಿದ್ದರೆ ನಾನು ಕನಿಷ್ಠ ಕೊಂಡು ಹೋಗಬೇಕು, ಇವತ್ತು ನಾನು ಕರ್ಕೊಂಡು ಹೋಗ್ಲಿಕ್ಕೆ ಬರ್ತಾರೆ, ಕೋರ್ಟಿನ ಮುಖಾಂತರ ಜನ ಬರ್ತಾರೆ ಅಂತ ಹೇಳಿಕೊಂಡು. ತುಂಬ ಒಂದು ಸಂಕಷ್ಟದ ಪರಿಸ್ಥಿತಿ. ನಾನು ಕೇಳಿದೆ, ಈಗ ನಾನೇನು ಮಾಡಲಿ? ನನ್ನ ಮನಸ್ಸಿನಲ್ಲಿ ಕೂಡ ಒಂದು ಯೋಚನೆ ಬಂತು, ಕಷ್ಟದಲ್ಲಿದ್ದಾರೆ, ಸ್ವಲ್ಪ ಧನ ಸಹಾಯ ಮಾಡುವಂತ ಹೇಳಿಕೊಂಡು. ನೀವು ನನ್ನಿಂದ ಏನನ್ನು ಅಪೇಕ್ಷಿಸಿದಿರಿ ಅಂತ ಕೇಳಿದೆ. ಅದಕ್ಕೆ ಅವರು ಹೇಳಿದರು, ಈಗ ಏನು ಮಾಡಲಿ ನಾನು, ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿಯಾ ಅಂತ ಕೇಳಿದರು. ನಾನು ಹೇಳಿದೆ, ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೋದು, ಆದರೆ ಅಲ್ಲಿ ಹೋಗಿ ಏನು ಹೇಳ್ತೀರಿ ನೀವು? ಒಂದು ವೇಳೆ ಅವರು ಆ ಮನೆ ಒಡತಿಯನ್ನು ಕರೆದರೆ ಅವರು ಹೇಳ್ತಾರೆ, ಇಲ್ಲ, ನಾನು ಇವತ್ತೇ ಚೆಕ್ ಕೊಡ್ತೇನೆ, ನನ್ನ ಹತ್ರ ಇವತ್ತು ಇಲ್ಲ, ಇವತ್ತು ರಜೆ, ಸಾರ್ವಜನಿಕ ರಜೆ, ನಾನು ಇವತ್ತು ಕೊಡ್ಲಿಕ್ಕೆ ಆಗಲ್ಲ, ನಾಳಿನ ದಿವಸ ಅವರಿಗೆ ಸಂಬಳದ ದಿವಸ ಕೊಡ್ತೇನೆ ಅಂತ ಹೇಳಿದರೆ ಪೊಲೀಸರು ತಾನು ಏನು ಮಾಡ್ಬೋದು? ಅವರು ಕೂಡ ಹೇಳ್ತಾರೆ, ಏನಾದರೂ ಬಾಕಿ ಇದ್ದರೆ ಇಷ್ಟ ತನಕದ್ದು ಕೊಡ್ಲಿಕ್ಕೆ ಹೇಳ್ತಾರೆ, ಇಲ್ಲದಿದ್ದರೆ ನಾಳೆ ತನಕ ಕಾಯ್ಲಿಕ್ಕೆ ಹೇಳ್ತಾರೆ. ಅಲ್ಲಿ ಕೂಡ ಹೋಗಿ ನಿಮಗೆ ಒಂದು ದೊಡ್ಡ ಪರಿಹಾರ ಸಿಗ್ಲಿಕ್ಕಿಲ್ಲ ಅಂತ ಹೇಳಿದೆ. ಅದಕ್ಕೆ ಅವರು ಪ್ರತ್ಯುತ್ತರಾಗಿ ಹೇಳಿದರು, ಆಯಿತು, ಹಾಗಾದರೆ ನಾನು ವಾಪಸ್ ಮನೆಗೆ ಹೋಗ್ತೇನೆ ಅಂತ ಹೇಳಿದರು. ನೀವೊಂದು ವೇಳೆ ಈ ಕೋರ್ಟಿನ ಮುಖಾಂತರ ಜನ ಬಂದರೆ ಹೋಗುವುದಕ್ಕಿಂತ ಮುಂಚೆ ನನ್ನನ್ನು ಭೇಟಿ ಮಾಡಿ ಹೋಗ್ಬೋದು, ನನ್ನ ಸಹಾಯ ನಿಮಗೆ ಕೊಡ್ತೇನೆ ಅಂತ ಹೇಳಿದೆ.
ಮರುದಿವಸ ಅವರು ನನಗೆ ಫೋನ್ ಕರೆ ಮಾಡಿದ್ದರು. ನಾನು ಕೇಳಿದೆ, ಎಲ್ಲಿದ್ದೀರಿ ಅಂತ ಕೇಳಿದೆ. ಅವರು ನಮ್ಮ ರಾಜಧಾನಿಗೆ ಹೋಗಿ ತಲುಪಿದ್ದಾರೆ. ನಾನು ಕೇಳಿದೆ, ಯಾವಾಗ ಹೋದ್ರಿ? ನಾನು ನಿನ್ನೆ ರಾತ್ರಿ ಹೋಗಿಬಿಟ್ಟೆ. ಹೌದೇನು, ಅವ್ರ ಕೋರ್ಟಿಂದ ಜನ ಬಂದಿದ್ದೀರ ನಿಮ್ಮನ್ನು ಕರ್ಕೊಂಡು ಹೋಗ್ಲಿಕ್ಕೆ ಅಂತ ಕೇಳಿದೆ. ಇಲ್ಲ, ನಾನು ನನ್ನಷ್ಟಕ್ಕೆ ಹೋದೆ ಅಂತ ಹೇಳಿದರು. ಸರಿ, ಹಾಗಾದ್ರೆ ನಿಮ್ಮ ಸಂಬಂಧಿಕರು ಯಾರು ಆಸ್ಪತ್ರೆಯಲ್ಲಿದ್ದಾರೆ, ಅವರಿಗೋಸ್ಕರ ನಾನು ಪ್ರಾರ್ಥನೆ ಮಾಡ್ತೇನೆ, ಒಳ್ಳೇದಾಗಲಿ ಅಂತ ಹೇಳಿದೆ. ಆ ಕೋರ್ಟಿನ ಜನ ಇಲ್ಲಿ ಯಾಕೆ ಬಂದಿಲ್ಲ ಅಂತ ಕೇಳಿದೆ. ಅಲ್ಲ, ಅವರಿಗೇನು ಈ ತರಬೇತಿ ಇತ್ತಂತೆ, ಅದಕ್ಕೆ ಅವರು ರಾಜಧಾನಿ ತನಕ ಮಾತ್ರ ಬಂದಿದ್ದಾರೆ, ಅಲ್ಲೇ ಇದ್ದಾರೆ, ಅವರು ತಂಗಿದ್ದಾರೆ ಅಂತ ಹೇಳಿದರು. ಆಯ್ತು ಅಂತ ಹೇಳಿದೆ. ಮೂರನೇ ದಿವಸ ಪುನಃ ಕರೆ ಬಂತು, ಫೋನ್ ಕರೆ ಬಂತು. ನಾನು ಕೇಳಿದೆ, ಏನಾಯ್ತು ಈಗ ಅಂತ. ಅಲ್ಲ, ನನಗೆ ಸ್ವಲ್ಪ ಹಣದ ಅಗತ್ಯ ಉಂಟು ಅಂತ ಹೇಳಿದರು. ನಾನು ಹೇಗೆ ಹಣ ಕೊಡಲಿ? ನೀವು ಗೂಗಲ್ ಪೇ ಮುಖಾಂತರ, ಜಿಪೇ ಮುಖಾಂತರ ಕಳಿಸಿರಿ ಅಥವಾ ಫೋನ್ಪೇ ಮುಖಾಂತರ ಕಳಿಸಿರಿ ಅಂತ ಹೇಳಿದರು. ನನ್ನ ಹತ್ರ ಅಂಥ ವ್ಯವಸ್ಥೆ ಇಲ್ಲ ನಿಮಗೆ ಕಳಿಸ್ಲಿಕ್ಕೆ ಅಂತ ಹೇಳಿದೆ. ಅದಕ್ಕೆ ಅವರು ಹೇಳಿದರು, ನಾನು ನಿಮಗೆ ಲಿಂಕ್ ಕಳಿಸ್ತೇನೆ, ಅದರ ಮುಖಾಂತರ ಹಣ ಕಳಿಸಿ ಅಂತ ಹೇಳಿದರು. ಅಲ್ಲ, ನಿಮ್ಮನ್ನು ಕೋರ್ಟಿನಿಂದ ಕರ್ಕೊಂಡು ಹೋಗ್ಲಿಕ್ಕೆ ಬಂದಂಥ ಜನ ಅವರು ಯಾಕೆ ನಿಮ್ಮನ್ನು ಇನ್ನೂ ಕೂಡ ಕರ್ಕೊಂಡು ಹೋಗ್ಲಿಲ್ಲ ಅಂತ ಕೇಳಿದೆ. ಅಲ್ಲ, ಅವರು ಇನ್ನೂ ಕೂಡ ತರಬೇತಿಯಲ್ಲಿದ್ದಾರೆ ಅಂತ ಹೇಳಿದರು. ಪ್ರಿಯರೇ, ಅಷ್ಟರಲ್ಲಿ ನನ್ನ ಮನಸ್ಸಿಗೆ ಒಂದು ಯೋಚನೆ ಬಂತು. ಅದೇನಂತ ಹೇಳಿದ್ರೆ, ಎಲ್ಲಿಯಾದರೂ ಕೋರ್ಟಿನಿಂದ ಜನ ಬಂದರೆ ಅವರು ಹಾಗೆ ತಾನೇ ಯಾರನ್ನು ಕೂಡ ಕರ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ. ಅವರು ಬಂದು ಸ್ಥಳೀಯ ಪೊಲೀಸ್ ಠಾಣೆಗೆ ಹೋಗಿ ಅವರ ಈ ಗುರುತು ಚೀಟಿಯನ್ನು ತೋರಿಸಬೇಕು, ಅವರ ಪರಿಚಯವನ್ನು ಹೇಳಬೇಕು, ನಂತರ ಅವರು ಕರ್ಕೊಂಡು ಹೋಗ್ಬಹುದು. ಎರಡನೇದಾಗಿ, ಆ ದೂರದ ರಾಜ್ಯದಿಂದ ತರಬೇತಿಗೋಸ್ಕರ ಇಲ್ಲಿ ಯಾಕೆ ಬಂದು ಅವರು ಈ ನಮ್ಮ ರಾಜ್ಯದಲ್ಲಿ ತಂಗುತ್ತಾರೆ? ಇವರನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬಂದವರು ಅಲ್ಲಿ ಯಾಕೆ ತಂಗುತ್ತಾರೆ? ಏನೋ ಒಂದು ಇದರಲ್ಲಿ ಸರಿ ಇಲ್ಲ ಅಂತ ನನಗೆ ಅನಿಸಿತು. ನನ್ನ ಹತ್ರ ಬಂದವರ ಹೆಸರು ಅವರದೊಂದು ಚೆಲುವಾದ ಹೆಸರು, ಪುಣ್ಯವತಿ. ಅವರ ಹತ್ರ ನಾನು ಹೇಳಿದೆ, ನೋಡಿ ನೀವು ಬಂದಿರಿ, ನಿಮ್ಮ ಸಮಸ್ಯೆಯನ್ನು ನಾನು ಕೇಳಿದೆ, ಆದರೆ ನೀವು ಬಂದು ಇದನ್ನು ಕೇಳಿದೆ ನಾನು, ಆದರೆ ನಿಮ್ಮ ಹಾಗೇನೆ ಇನ್ನೊಬ್ಬರು ಸತ್ಯವತಿ ಬರ್ತಾರೆ, ಅವರ ಸತ್ಯವನ್ನೇ ಮಾತನಾಡುತ್ತಾರೆ ಅಂತ ತಿಳಿಯುವ, ನಾನು ಅವರನ್ನು ಹೇಗೆ ನಂಬಬಹುದು ಅಂತ ಕೇಳಿದೆ. ಅಲ್ಲಲ್ಲ, ನಾನು ಸತ್ಯವತಿ ಅಲ್ಲ, ನನ್ನ ಹೆಸರು ಪುಣ್ಯವತಿ ಅಂತ ಹೇಳಿದರು. ಸರಿ, ನೀವು ಪುಣ್ಯವತಿ, ಆದರೆ ನಿಮ್ಮ ಹಾಗೆ ಇನ್ನೊಬ್ಬರು ಸತ್ಯವತಿ ಬಂದು ನನ್ನ ಹತ್ರ ಸತ್ಯವನ್ನೇ ಹೇಳ್ತಾರೆ, ನಾನು ಹೇಗೆ ಅವರು ನಂಬಲಿ ಅಂತ ಕೇಳಿದೆ. ಅಷ್ಟರಲ್ಲಿ ಅವರು ಫೋನ್ ಕರೆಯನ್ನು ಅವರು ಕಡಿದು ಹಾಕಿದರು. ಪ್ರಿಯರೇ, ಹಲವಾರು ಮಂದಿ ನಮ್ಮ ಹತ್ರ ಬರ್ತಾರೆ, ನಾವು ಕೇಳ್ತೇವೆ, ಅನುಕಂಪ ಹುಟ್ಟುತ್ತದೆ. ಆದರೆ ಈ ರೀತಿಯಾಗಿ ಅವರು ಕಪಟತನವನ್ನು ಮಾಡ್ತಾರಂತ ನಮಗೆ ತಿಳಿಯುವುದಿಲ್ಲ. ನಾವು ಸ್ವಲ್ಪ ಸಮಯವನ್ನು ತಗೊಂಡ್ರೆ, ಯೋಚನೆ ಮಾಡಿ ನೋಡಿದರೆ ಆಗ ತಿಳಿತದೆ, ಇದು ಅನ್ಯಾಯ ಒಂದೇ ಕಡೆಯಲ್ಲಿ ಅಲ್ಲ, ಎರಡು ಕಡೆಯವರನ್ನು ಆಲಿಸಿದಾಗ ಮಾತ್ರ ನಮಗೆ ತಿಳಿತದೆ ಸತ್ಯ ಎಲ್ಲಿ ಉಂಟಂತ ಹೇಳಿಕೊಂಡು. ಅಷ್ಟರಲ್ಲಿ ನಾನು ಮನೆಯವರ ಹತ್ರ ಕೂಡ ಮಾತನಾಡಿದ್ದೆ, ಅವರಿಂದ ಕೂಡ ನಾನು ವಿಚಾರವನ್ನು ತಿಳ್ಕೊಂಡೆ. ಅವರು ಕೂಡ ತುಂಬ ಕಷ್ಟವನ್ನು ಅನುಭವಿಸಿದ್ದಾರೆ. ಆದರೂ ಕೂಡ ನಾನು ಅವರಿಗೆ ತಿಳಿಸಿದ ತಕ್ಷಣ ಅವರು ಅವರಿಗೇನು ಬೇಕಾಗಿತ್ತೋ ಅದನ್ನು ಅವರು ಕೊಟ್ಟು ಬಿಟ್ಟಿದ್ದಾರೆ ತಕ್ಷಣಕ್ಕೆ. ಯಾಕಂತ ಹೇಳಿದರೆ ಈ ರೀತಿಯಾಗಿ ಜನರು ಬಂದು ಕೂಗುವಾಗ, ಅಳುವಾಗ ಯಾರೋ ಒಬ್ಬರು ಮಾಡ್ತಾರೆ ಹೀಗೆ. ಪರಿಣಾಮ ಏನಾಗ್ತದೆ ಅಂತ ಹೇಳಿದರೆ, ಇನ್ನೊಬ್ಬರನ್ನು ನಿಜವಾಗಿ ಕಷ್ಟದಲ್ಲಿ ಇದ್ದವರು ಬಂದು ಹೇಳುವಾಗ ಒಂದು ಸಲ ನಂಬಿಕೆ ಹೋದರೆ ಮತ್ತೆ ತುಂಬ ಕಷ್ಟ ಆಗ್ತದೆ. ಕೆಲವರಿಗೆ ಇದೊಂದು ಪ್ರೊಫೆಷನ್ ಅಂತ ಹೇಳಿದರೆ ಒಂದು ರೀತಿಯ ವ್ಯಾಪ್ತಿ, ಎಲ್ಲಿಯಾದರೂ ಹೋಗಿ ಏನಾದರೂ ಹೇಳಿ ತಗೊಳ್ಳುವುದು, ಮತ್ತೆ ಬರಲ್ಲ ಅವರು. ಕೆಲವರು ಬರ್ತಾರೆ, ಪುನಃ ಪುನಃ ಬರ್ತಾರೆ. ಆದರೆ ಏನಾಗ್ತದೆ ಅಂತ ಹೇಳಿದರೆ, ಹೀಗೆ ಹೋಗಿ ಈ ಕಪಟತನವನ್ನು ಮಾಡಿದರೆ ಯಾರು ನಿಜವಾಗಿಯೂ ಕಷ್ಟದಲ್ಲಿದ್ದಾರೆ, ಅಪ್ಪಟ ಕಷ್ಟದಲ್ಲಿರುವವರಿದ್ದಾರೆ, ಅಂಥವ್ರು ಬಂದು ಹೇಳುವಾಗ ಅವರಿಗೆ ನಾವು ಎಷ್ಟು ಕೊಡ್ಬೋದು ಅಷ್ಟು ಮತ್ತೆ ನಾವು ಕೊಡುವುದಿಲ್ಲ. ನೋಡಿ ಯಾವ ರೀತಿ ಒಂದು ದೊಡ್ಡ ಒಂದು ಈ ಅನಾಹುತವನ್ನು ನಾವು ಮಾಡ್ತೇವೆ. ಬ್ಯಾಲೆನ್ಸ್ ಆಗಿ ಹೇಳಲಿಕ್ಕೆ ನಮಗೆ ತಿಳಿದರೆ ಇನ್ನೊಬ್ಬರು ಬಂದು ನಮ್ಮ ಬಗ್ಗೆ ಹೇಳಿದರೂ ಕೂಡ ಚಿಂತೆ ಇಲ್ಲ. ಯಾಕೆಂತ ಹೇಳಿದರೆ ನನ್ನ ಹತ್ರ ಏನು ಉಂಟೋ ಅಥವಾ ನನ್ನಲ್ಲಿ ಏನಾಗಿದೆಯೋ ಅದನ್ನು ಇದ್ದ ಹಾಗೆ ಹೇಳುವುದು, ಏನು ಸಮಸ್ಯೆ ಇಲ್ಲ. ಇನ್ನೊಬ್ಬರು ಬಂದು ಹೇಳ್ತಾರೆ, ಅವರು ತಪ್ಪು ಮಾಡಿದರೆ ಅದಕ್ಕೆ ಅವರು ಜವಾಬ್ದಾರರು. ಆದರೆ ನನ್ನ ಕಡೆಯಿಂದ ಯಾವತ್ತೂ ಕೂಡ ಈ ಕಷ್ಟದಲ್ಲಿದ್ದವರಿಗೆ ಒಂದು ಏನು ಸಂಕಷ್ಟ ಆಗದ ಹಾಗೆ ನೋಡಬೇಕು. ಇನ್ನೊಬ್ಬರು ಪರಿಚಯದವರು ಈ ಕಳೆದ ವಾರದಲ್ಲಿ ನಮಗೆ ಸಿಕ್ಕಿದರು, ಅವರು ಕೂಡ ಗುರುಗಳು. ಅವರ ಹತ್ರ ಒಬ್ಬರು ಹೀಗೇನೆ ಸಹಾಯಕ್ಕಿದ್ದವರು. ಅವರ ಮನೆಯಲ್ಲಿ ಏನೊಂದು ಕಾರ್ಯಕ್ರಮ ಉಂಟು, ಅದಕ್ಕಾಗಿ ಈ ಗುರುಗಳು ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಒಳ್ಳೆಯ ಮನುಷ್ಯ, ಏನಾದರೂ ಕೊಡಲಿಕ್ಕೆ ಅವರು ಯೋಚನೆ ಮಾಡಿದ್ದರು. ಒಂದು ನಿಗದಿತ ಅಮೌಂಟ್ ಮೊತ್ತವನ್ನು ಅವರ ಮನಸ್ಸಿನಲ್ಲಿ ಅವರು ಇಟ್ಟಿದ್ದರು. ಒಂದು ಕೆಲ ದಿವಸ ಆದ ಮೇಲೆ ಈ ಕಾರ್ಯಕ್ರಮ ಇನ್ನೂ ಕೂಡ ನಡೆದಿಲ್ಲ. ಅಲ್ಲಿ ಅವರು ಹೇಳಿದರು, ನೀವು ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕು, ದೂರ ಉಂಟು, ತುಂಬ ದೂರ. ಈ ಕರೆ ಸ್ವೀಕಾರ ಮಾಡಿದಂಥ ಗುರುಗಳಿಗೆ ತುಂಬ ಖುಷಿಯಾಯಿತು.
ನಂತರವರು ಕೇಳಿದರೆ ಏನಂತ ಹೇಳಿದರೆ, ನೀವು ನನಗೆ ಏನು ಕೊಡ್ತೀರಿ ಅಂತ ಹೇಳ್ಕೊಂಡು ಗುರುಗಳು ನನ್ನ ಹತ್ರ ಹೇಳಿದರು. ನಾನು ಅವರಿಗೆ ಇಂಥ ಇಂಥ ಒಂದು ಮೊತ್ತವನ್ನು ಕೊಡಬೇಕಂತ ಯೋಚನೆ ಮಾಡಿದ್ದೆ, ಆದರೆ ಈ ವ್ಯಕ್ತಿ ನನ್ನಲ್ಲಿ ಮಾತ್ರ ಅಲ್ಲ, ಇತರ ಎಲ್ಲರ ಹತ್ರ ಕೂಡ ಇದೇ ರೀತಿಯಾಗಿ ಕೇಳ್ತಾ ಇದ್ದಾರೆ. ಅದಕ್ಕಾಗಿ ನಾನೇನು ಕೊಡಬೇಕಂತ ಯೋಚನೆ ಮಾಡಿದ್ದೆನೋ ಈಗ ಅದಕ್ಕಿಂತ ನಾಲ್ಕನೇ ಒಂದಂಶವನ್ನು ಮಾತ್ರ ಕೊಡ್ತೇನೆ. ನಾವು ಯಾವಾಗ ನಂಬಿಕೆಯನ್ನು ಕಳ್ಕೊಳ್ತೇವೆ ಅದನ್ನು ಮತ್ತೆ ಕಟ್ಟಿಕೊಳ್ಳಿಕ್ಕೆ ತುಂಬ ಕಷ್ಟ. ಅದು ನಮಗೋಸ್ಕರ. ಆದರೆ ನಾವು ಯಾವತ್ತೂ ಕೂಡ ನಮಗೋಸ್ಕರ ಮಾತ್ರ ಅಲ್ಲ, ಇತರಿಗೋಸ್ಕರ ಯೋಚನೆ ಮಾಡಬೇಕು. ನಮ್ಮಿಂದಾಗಿ ಯಾವತ್ತೂ ಕೂಡ ಇನ್ನೊಬ್ಬರಿಗೆ ಅನ್ಯಾಯ, ಕಷ್ಟ ಬರಬಾರ್ದು. ಅದಕ್ಕಾಗಿ ಮಾತನಾಡುವಾಗ ಯಾವತ್ತೂ ಕೂಡ ಸರಿಯಾದುದನ್ನೇ, ನಮಗೇನು ಅನ್ಯಾಯ ಆಗಿದೆ ಅನ್ಯಾಯ ಆಗಿದೆ ಹೇಳಬೇಕು ನಾವು, ತೊಂದರೆ ಇಲ್ಲ. ಆದರೆ ಅದನ್ನು ಈ ರೀತಿಯಾಗಿ ಹೇಳುವುದಲ್ಲ, ನಾನು ಒಬ್ಬ ಪುಣ್ಯಪುರುಷ ವ್ಯಕ್ತಿ, ಇನ್ನೊಬ್ಬರು ಸಂಪೂರ್ಣವಾಗಿ ಕೆಟ್ಟವರು ಅಂತ ಹೇಳಿದರೆ ಅದರಲ್ಲಿ ಇತರರಿಗೆ ತುಂಬ ನಷ್ಟ ಆಗುವಂಥ ಒಂದು ಸಂದರ್ಭ ಉಂಟು, ಸಂಭವ ಉಂಟು. ಅದಕ್ಕಾಗಿ ದೇವರ ವಾಕ್ಯ ಏನು ಹೇಳ್ತದೆ ಅಂತ ಹೇಳಿದ್ರೆ, ಮೊದಲು ವಾದಿಸುವವನು ನ್ಯಾಯವಾದಿಯಂದೇ ತೋರುವನು. ಬಂದು ಹೇಳುವಾಗ ಏನೋ ಒಂದು ಸತ್ಯವಂತ ಮನುಷ್ಯ, ಪುಣ್ಯವಂತ ಮನುಷ್ಯನಂತೆ ನಮಗೆ ತೋರುತ್ತದೆ. ಆದರೆ ಸತ್ಯ ಯಾವಾಗ ತಿಳಿತದಂತ ಹೇಳಿದರೆ ಅವನ ಬಂಡವಾಳ ಗೊತ್ತಾಗುವುದು ಪ್ರತಿವಾದಿ ಎದ್ದ ಮೇಲೆ. ನಾವು ಹೇಳುವಂಥ ರೀತಿ ಹೇಗಿರ್ಬೇಕಂತ ಹೇಳಿದ್ರೆ, ಪ್ರತಿವಾದಿಗಳು ಒಬ್ಬರು ಇನ್ನೊಬ್ಬರು ಮೂವರು ಆತ ಬಂದು ಬೇಕಾದ್ರೆ ಹೇಳಲಿ, ಆದರೆ ನಾನೇನು ಹೇಳ್ತೇನೆ, ನಮ್ಮ ಅಂತಃಕರಣದ ಪ್ರಕಾರ ಇದ್ದದನ್ನು ಮಾತ್ರ ಹೇಳ್ತೇನೆ ನಾನು. ಅನುಕಂಪ ಪಡೆಯಲಿಕ್ಕೆ, ಕರುಣೆ ಪಡೆಯಲಿಕ್ಕೆ ಅದಕ್ಕೆ ಕೂಡಿಸಿ ಗುಣಿಸಿ ನಾನು ಹೇಳುವುದಿಲ್ಲ, ಇದ್ದಷ್ಟನ್ನು ಮಾತ್ರ ಹೇಳ್ತೇನೆ. ಆಗ ತೀರ್ಪು ಕೊಡುವವರಿಗೆ ಕೂಡ ತಿಳಿತದೆ ಈ ವ್ಯಕ್ತಿ ಕಪಟ ವ್ಯಕ್ತಿ ಅಲ್ಲ. ಎಷ್ಟಾದರೂ ಕೂಡ ತೀರ್ಪು ನೀಡುವವರಿಗೆ ತಿಳಿತದೆ ಯಾರು ಏನನ್ನು ಕೂಡಿಸ್ತಾರೆ ಗುಣಿಸ್ತದೆ ಅಂತ ತಿಳಿತಾರೆ. ಅವರು ಸರಿಯಾದ ತೀರ್ಪನ್ನು ಕೊಡ್ತಾರೆ. ಎಲ್ಲಿ ನಾವು ಈ ಗುಣಾಕಾರವನ್ನು ಮಾಡ್ತೇವೆ, ಏನಾದರೂ ಒಳ್ಳೆ ಸಿಗುದಿದ್ದರೂ ಕೂಡ ಅದು ಮತ್ತೆ ಕಡಿಮೆ ಆಗ್ತದೆ. ಪ್ರಿಯರೇ, ಇಂಥ ಘಟನೆಗಳು ನಮ್ಮ ಜೀವನದಲ್ಲಿ ತುಂಬ ಆಗ್ತವೆ. ನಾನು ಮೊದಲಿಗೆ ಹೇಳಿದೆ, ಕೆಲವರು ಹೀಗೆ ನಂಬುವವರಿದ್ದಾರೆ. ಅದರಿಂದಾಗಿ ಈ ನ್ಯಾಯಪೀಠದಲ್ಲಿ ಕುಳಿತುಕೊಳ್ಳುವವರು ಕೂಡ, ಅಂತ ಹೇಳಿದರೆ ಯಾರು ಇದನ್ನು ಆಲಿಸ್ತಾರೆ, ನ್ಯಾಯ ಕೊಡುವವರಿದ್ದಾರೆ, ಅವರು ಕೂಡ ಮನಸ್ಸನ್ನು ತೆರೆದಿಡಬೇಕು. ಇಂಥ ಬೇಡವಾದಂಥ ಘಟನೆಗಳು ನಡೆದದ್ದು ಇವೆ. ಅದು ಕೂಡ ಉನ್ನತ ಮಟ್ಟದಲ್ಲಿ. ಯಾರೋ ಒಬ್ಬರು ಬಂದು ಹೇಳಿದರು ಫಿನಿಶ್, ಮತ್ತೆ ಇನ್ನೊಬ್ಬರು ಬಂದು ಏನು ಹೇಳಿದರೂ ಕೂಡ ಅದಕ್ಕೆ ಬೆಲೆನೇ ಇಲ್ಲ. ಪರಿಣಾಮ ಏನಾಗ್ತದೆ? ಪರಿಣಾಮ ಏನಂತ ಹೇಳಿದರೆ, ಯಾರಿಗೆ ನಿಜವಾಗಿಯೂ ನ್ಯಾಯ ಸಿಗಬೇಕಿತ್ತೋ ಅವರಿಗೆ ಸಿಗಲ್ಲ. ಯಾರು ಬಂದು ಸುಳ್ಳು ಹೇಳಿದಾರೋ ಮೊದಲಿಗೆ ಅವರಿಗೆ ಸಿಗಬಾರದಂಥ ಒಂದು ನ್ಯಾಯ ಅವರಿಗೆ ಸಿಗ್ತದೆ. ಅದಕ್ಕಾಗಿ ನಾವು ಸ್ವಲ್ಪ ಸಮಯವನ್ನು ತಗೊಂಡ್ರೆ ನಮಗೆ ಸರಿಯಾದ ಒಂದು ನಿರ್ಧಾರವನ್ನು ತಗೊಳ್ಳಿಕ್ಕೆ ಆಗ್ತದೆ. ನಾವೇನಾದರೂ ಸಹಾಯ ಮಾಡುವಾಗ ಸರಿಯಾದ ಸಹಾಯವನ್ನು ಕೊಡಲಿಕ್ಕೆ ಕೂಡ ಆಗ್ತದೆ.
ಕರ್ತರಾದ ದೇವರೇ, ನೀವು ನಮಗೆ ನಿಮ್ಮ ವಾಕ್ಯದ ಮುಖಾಂತರ ದೊಡ್ಡ ಒಂದು ಪಾಠವನ್ನು, ಜ್ಞಾನವನ್ನು ತಿಳಿಯಪಡಿಸಿದ್ದೀರಿ. ನಾವು ಕೇಳಿದ ತಕ್ಷಣಕ್ಕೆ ಕರಗಿ ಹೋಗಬೇಕಾಗಿಲ್ಲ, ಸಹಾಯ ಮಾಡ್ಬೋದು. ಆದರೆ ಇನ್ನೊಬ್ಬರನ್ನು ಕೂಡ ಆಲಿಸಿಕೊಳ್ಬೇಕೆಂಬ ಒಂದು ದೊಡ್ಡ ಸಂದೇಶವನ್ನು ನೀವು ನಮಗೆ ನೀಡಿದ್ದೀರಿ. ನಮ್ಮ ನಿತ್ಯ ಜೀವನದಲ್ಲಿ ನಾವು ಮಾತನಾಡ್ತೇವೆ, ನಾವು ಆಲಿಸಿಕೊಳ್ತೇವೆ. ನಾವು ಮಾತನಾಡುವಾಗ ಕೂಡ ಇತರರಲ್ಲಿ ಏನು ನಮ್ಮ ಜೀವನದಲ್ಲಿ ನಡೆದಿದೆ ಅದನ್ನು ಮಾತ್ರ ಹೇಳಲಿಕ್ಕೆ, ಅದೇ ಪ್ರಕಾರ ಇತರರನ್ನು ಆಲಿಸಿಕೊಳ್ಳುವಾಗ ನಾವು ಇನ್ನೊಬ್ಬರನ್ನು ಕೂಡ ಆಲಿಸಿಕೊಳ್ಳುವಂಥ ಒಂದು ಸೈರಣೆ, ನಮಗೆ ಬೇಕಾದಂಥ ಒಂದು ವಿಶಾಲ ಮನಸ್ಸನ್ನು ಕೂಡ ದಯಪಾಲಿಸಿರಿ. ಇದರಿಂದಾಗಿ ನಾವು ಯಾವತ್ತೂ ಕೂಡ ತಪ್ಪು ನಿರ್ಧಾರವನ್ನು ತೆಗೆದುಕೊಳ್ಳದೆ ನಿಮ್ಮ ಮಕ್ಕಳದ ನಾವು ಸರಿಯಾದ ದಾರಿಯಲ್ಲಿ ನಡೀಲಿಕ್ಕೆ ನಮಗೆ ನೀವು ಅನುವು ಮಾಡಿ ನೀಡಿರಿ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಿರುವಂಥ ಎಲ್ಲ ಹಿರಿಯರಿಗೆ, ಕಾಯಿಲೆಯಲ್ಲಿದ್ದವರಿಗೆ ಆರೋಗ್ಯದ ಆಶೀರ್ವಾದಗಳನ್ನು ನೀಡಿರಿ. ಮಕ್ಕಳಿಗೆ ಚುರುಕು ಬುದ್ಧಿ ಹಾಗೂ ಹೆತ್ತವರಿಗೆ ತಮ್ಮ ಕುಟುಂಬವನ್ನು ನಡೆಸಿಕೊಂಡು ಹೋಗಲಿಕ್ಕೆ ಬೇಕಾದಂಥ ಶಕ್ತಿಯನ್ನು, ಜಾಣ್ಮೆಯ ನೀಡಿರೆಂದು ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಆಮೇನ್.